ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಮಾರುತಿ ಅಂತೇಳಿ ದಾವಣಗೆರೆಯಿಂದ ಬಂದಿರೋದು. KARYON Organic Private Limited ವತಿಯಿಂದ ಇಲ್ಲಿ ಲೊಕೇಶನ್ ಅಂತ ಹೇಳಿ ಅವ್ರಿಗೆ ಟ್ರಂಚಿಂಗು ಸ್ಪ್ರೇ, ಶುಂಠಿಗೆ ಟ್ರಂಚಿಂಗು ಸ್ಪ್ರೇ ಕೊಟ್ಟಿದ್ವಿ. ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದನ್ನು ರೈತರ ಬಾಯಲ್ಲಿ ಕೇಳಂತ್ರಿ. ಸರ್ ನಮಸ್ತೆ.
ನಮಸ್ತೆ.
ಯಾವ ಊರು ಸರ್ ಇದು?
ಸರ್, ಇದು ಅಣ್ಣಾಪುರ ಅಂತ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಕಸಬಾ ಹೋಬಳಿ.
ಈಗ ನಾವು ಸ್ಟಾರ್ಟಿಂಗಲ್ಲಿ ಬಂದಾಗ ನಿಮ್ಮದು ಶುಂಠಿ ಯಾವ ಥರ ಇತ್ತು?
ಸರ್, ಅವಾಗ ಸ್ಟಾರ್ಟಿಂಗಲ್ಲಿ ತೀರಾ ವೀಕ್ ಇತ್ತು. ನಾವು ಫೇಸ್ಬುಕ್ಕಲ್ಲಿ ನೋಡಿ ಕಿರಾಣ ಕಂಪ್ನಿದು ಫೋನ್ ಮಾಡಿ ಕರೆಸಿ ಔಷಧಿ ತಗೊಂಡಿದ್ವಿ. ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ. ನಮ್ಗೆ ಪರವಾಗಿಲ್ಲ, ಎಲ್ಲರೂ ಮಾಡಿ ಕಿರಾಣ ಕಂಪ್ನಿದು ಔಷಧಿ ಅಂತ ನಾವು ಕೇಳ್ತೀವಿ.
ಟೋಟಲ್ ಆಗಿ ಇದು 4 ಎಕರೆ ನಿಮ್ದು ಪ್ಲಾಟ್ ಇದೆ ಇದೆಲ್ಲ.
4 ಎಕರೆ. ಹ್ಞೂ,
ಬಟ್ ಇದರಲ್ಲಿ ಇದು ಎಷ್ಟಿದೆ ನಮ್ಮದು ಕೆರಾನ್ ಮಾಡಿದ್ದು?
1 ಎಕರೆ ಇದೆ.
1 ಎಕರೆ. ಅದು 4 ಎಕರೆ ಭಾಗದಲ್ಲಿ ನಿಮಗೆ 1 ಎಕರೆ ಭಾಗ ಭಾಳ ವೀಕ್ ಇತ್ತು.
ಹಾಂ, ವೀಕ್ ಇತ್ತು, ಇವಾಗ ಪರವಾಗಿಲ್ಲ. ಒಂದು ಹಾಂ
ಅಲ್ಲಲ್ಲ, ಫಸ್ಟು ವೀಕ್ ಇತ್ತು ನಿಮ್ಮದು. ಅದು ಇದಕ್ಕೆ ವೀಕ್ ಇದೆ, ಇದಕ್ಕೆ ಒಂದೇ ಕೊಡ್ರಿ ಅಂತ ಹೇಳಿದ್ರಿ ನೀವು.
ಹ್ಞೂ, ಹೌದೌದು
ಇದು ನಿಮಗೆ ವೀಕ್ ಇದೆ, ಇದಕ್ಕೆ ಒಂದೇ ಕೊಡ್ರಿ ಅಂತ ಹೇಳಿ ಅವಾಗ ನಾವು ಟ್ರಂಚಿಂಗ್ ಸ್ಪ್ರೇ ಕೊಟ್ಟಿದ್ವಿ ನಿಮಗೆ.
ಹೌದೌದು.
ಬಟ್ ಅವಾಗ ವೀಕ್ ಇರೋದು, ಈಗ ಅದು ಅವ್ರಿಗೆಲ್ಲ ಅದು ಎಲ್ಲಕ್ಕಿಂತನೂ ಚೆನ್ನಾಗಿದೆ ಇದು.
ಇದು ಎಲ್ಲಕ್ಕೂ ಚೆನ್ನಾಗಿದೆ.
ಆ 3 ಎಕರೆಯಿಂದನೂ ಇದು ಚೆನ್ನಾಗಿದೆ ಇದು.
ಇದೆ 1 ಎಕರೆ ಚೆನ್ನಾಗಿದೆ.
ಬಟ್ ಇದನ್ನ ಈಗ ನೀವು ಹೇಳಿದ್ರಿ, ನೀವು
Incoming call from Shopper Blossom Sunflower identified by Truecaller.
ಹಾಂ ಹಾಂ ಹ್ಞೂ,
ಇದಕ್ಕೆ ಹೇಳಿದ್ರಿ ನೀವು, ಇದೇ ನಾವು ಇದನ್ನೇ ಶುಂಠಿ ಈ ವರ್ಷ ಬೀಜಕ್ಕೆ ಬಿಟ್ಕೊಂತೀವಿ ಅಂತ ಹೇಳಿದ್ರಿ.
ಅದು ಬೀಜಕ್ಕಿದೆ ಬಿಟ್ಕೊಳ ಅಂತಿದ್ದೀವಿ.
ಹಾಂ, ಬಟ್ ಅದಕ್ಕಿಂತನೂ ಇದು ಚೆನ್ನಾಗಾಗೈತಿ.
ಚೆನ್ನಾಗಿದೆ ಶುಂಠಿ, ಇದು ಚೆನ್ನಾಗಿದೆ.
ಹಾಂ, ಇದನ್ನು ನಮ್ಮದು ನೋಡಿ ನೀವು ಯಾರಿಗೆಲ್ಲ ನೀವು ರೆಫರ್ ಮಾಡಿದ್ರಿ, ಎಷ್ಟು ಜನಕ್ಕೆ ಈಗ ಔಷಧಿನೇ ನೀವು ರೆಫರ್ ಮಾಡಿದ್ರಿ ಈಗ ಆಲ್ರೆಡಿ?
ಹ್ಞೂ, ಇವಾಗ ನಮ್ಮ ಕಡೆಯಿಂದ ನಮ್ಮ ಬ್ರದರ್ಗೆ ಎಲ್ಲ ಕೊಡಿಸಿದ್ದೀವಿ, ಅವ್ರದ್ದೆಲ್ಲ ರಿಸಲ್ಟ್ ಬಂದಿದೆ, ಪರವಾಗಿಲ್ಲ, ಔಷಧಿ ಚೆನ್ನಾಗಿದೆ.
ಹ್ಞೂ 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 ಅಂದರೆ ಅವ್ರಿಗೆ ಫೈರಿ ಕ್ಲಿಯರೇ ಬಂದಿತ್ತು, ಫೈರಿ ಕ್ಲಿಯರ್ ಮೇಲೆ ಸ್ಪ್ರೇ ಕೊಡಿಸಿದ್ರಿ ನೀವು.
ಹಾಂ ಹ್ಞೂ, ಅವ್ರಿಗೆಲ್ಲ ಅನುಮಾನ ಇತ್ತು ಆರ್ಗ್ಯಾನಿಕ್ ಅಂತ ಒಂಥರ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಮಾಡಿದ್ ನೋಡಿ ಎಲ್ಲರೂ ತಗೊಂಡಿದ್ದಾರೆ,
ಹ್ಞೂ ಬಟ್ ಅವ್ರಿಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಇವಾಗ?
ಅವ್ರು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ದಾರೆ.
ಹಾಂ, ಬಟ್ ಈಗ ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ರೈತರಿಗೆ ಕಿರಾನ್ ಕಂಪ್ನಿದು ಔಷಧಿ ಮಾಡಿ ಅಂತ ನಾವು ಹೇಳ್ತೀವಿ.
ಇಷ್ಟು ಈಗ ನೀವು ಇಲ್ಲಿವರೆಗೂ ಶುಂಠಿ ಬೆಳೆಗಾರರು, ಶುಂಠಿ ಬೆಳೆಯಕ್ಕೆ start ಮಾಡಿ
Incoming call from Shopper Blossom Sunflower
ಹ್ಞೂ,
ಎಷ್ಟು ವರ್ಷ ಆಯ್ತು ನೀವು ಈಗ?
identified by Truecaller.
ನಾವು
ನಿಮ್ಗೆ ಅನುಭವ ಎಷ್ಟು ವರ್ಷದ ಐತಿ ಈಗ?
ನಮ್ಮ ಅನುಭವ ಇದು ಸಹ ನಮಗೆ ಇರೋದು ಒಂದು 10 ವರ್ಷದಿಂದ ಅನುಭವ ಇದೆ.
10 ವರ್ಷದಿಂದ ಶುಂಠಿ ಬೆಳಿತಾ ಇದ್ದೀರಿ.
10 ವರ್ಷದಿಂದ ಶುಂಠಿ ಬೆಳಿತೀವಿ.
ಬಟ್ ಅವಾಗ ನಿಮಗೆ ನಮ್ದು ಒಟ್ಟು ಪ್ರಾಡಕ್ಟ್ ನಿಮ್ಗೆ ಲೈಕ್ ಆಗಿದೆ ಈಗ.
ಹಾಂ, ಇವಾಗ ನಿಮ್ಮದು ಲೈಫ್ ಆಗಿರೋದು
ಬಟ್ ಮುಂದಿನ ವರ್ಷ ನೀವು ರೆಗ್ಯುಲರ್ ಮಾಡೋಕ್ಕೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ?
ಸರ್. ಮುಂದಿನ ವರ್ಷಕ್ಕೆ ನಮಗೆ ಫಸ್ಟಿಂದ ಲಾಸ್ಟ್ ತನಕ ಕಿರಾನ್ ಕಂಪ್ನಿದೇ ಯೂಸ್ ಮಾಡೋಣ ಅಂತೀವಿ.
ಧನ್ಯವಾದ.